ಹಾಯ್ ಸ್ನೇಹಿತರೆ, ನೀವು ಚೆನ್ನಾಗಿದ್ದೀರಂತ ತಿಳ್ಕೊಂಡಿನಿ. ನಾನು ಚೆನ್ನಾಗಿದ್ದೀನಿ. ನಾನು ಇವತ್ತು ಕಲಬುರಗಿ ರಟ್ಗಲ್ ರೇವಣಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗ್ಬೇಕಂತ ಮನಸ್ಸಿನಲ್ಲಿ ಇಚ್ಛೆ ಆಯಿತು. ಹೋಗ್ತಾ ಇದ್ದೇವೆ, ಕಾರ್ನಲ್ಲಿ ಹೋಗ್ತಾ ಇದ್ದೀವಿ. ಯಾಕಂದರೆ ಸಿದ್ಧನ ಪಂಚಾಚಾರ ಪೀಠ ಶ್ರೀಮದ್ ಜಗದ್ಗುರು ರೇವಣಸಿದ್ದೇಶ್ವರನ ಒಂದು ಪಾದಕ್ಕೆ ಹೋಗಿ ಅರ್ಚನೆ ಅರ್ಚನೆ ಹಾಗೂ ಅಭಿಷೇಕವು ಎಲ್ಲವನ್ನು ಮಾಡಿಸ್ಬೇಕಂತ ಮನಸ್ಸಿನಲ್ಲಿ ಇಚ್ಛೆ ಆಯಿತು. ಬಂದೇವಿ. ಜಗದ್ಗುರುವಿನ ದ್ವಾರ ಬಾಗಿಲ ಹತ್ರ ಬಂದು ಇನ್ನು ಮುಂದೆ ಕೊಳವೆ ಬಾವಿ ಗುಂಡಿ ಅಂತಾರೆ, ಗುಂಡ, ಅಲ್ಲಿ ಕೊಳವೆ ಬಾವಿಗೆ ಹೋಗಿ ಈಜಲಾಡಿ ಸ್ನಾನ ಮಾಡಿ ಮುಡಿ ಬಟ್ಟೆಲೇ ಹೋಗ್ಬೇಕು. ತ್ಯಾವ ಬಟ್ಟೆಲೇ ಹೋಗಿ ಶ್ರೀಮದ್ ಜಗದ್ಗುರು ಸಿದ್ಧನ ಆಶೀರ್ವಾದ ಒಳ್ಳೆ ದೇವಸ್ಥಾನ ಐತಿ ನೋಡಿ. ಎಲ್ಲರೂ ಸ್ನಾನ ಮಾಡ್ತಾ ಇದ್ದಾರೆ. ನಾನು ಸ್ನಾನ ಮಾಡಿ ಮೇಲೆ ಲಿಂಗ ಉತ್ಸವದ ಅಲ್ಲಿ ದರ್ಶನ ಮಾಡಿ ವಿಭೂತಿ ಹಚ್ಕೊಂಡು ದ್ವಾರ ಬಾಗಿಲಿಗೆ ಬಂದೆವು. ಅಪ್ಪನ ಶ್ರೀಮದ್ ಜಗದ್ಗುರು ರೇವಣ ಸಿದ್ದೇಶ್ವರನ ದ್ವಾರ ಬಾಗಿಲಿಗೆ ಬಂದು ಈಗ ಒಳಗಡೆ ಹೋಗುವ ಸಂಭವ ಟೈಮಿಗೆ ನಾನು ಒಂದು ವಿಷಯವನ್ನು ಮಾತಾಡ್ತೀನಿ, ತಾವೆಲ್ಲ ಕೇಳಿಸ್ಕೊಳ್ಳಿ. ಪಂಚಾಚಾರ್ಯ ಜಗದ್ಗುರು ಶ್ರೀ ರೇವಣ ಸಿದ್ದೇಶ್ವರ ದೇವಸ್ಥಾನಕ್ಕೆ ದರ್ಶನಕ್ಕೆ ಆಗಮಿಸಿದ್ದೆವು ನಾವು ಇವತ್ತು. ಬನ್ನಿ ಒಳಗಡೆ ನೋಡೋಣ. ಅಪ್ಪ ಶ್ರೀ ಜಗದಾದಿ ಜಗದ್ಗುರು ರೇವಣ ಸಿದ್ದೇಶ್ವರನ ದರ್ಶನ ಮಾಡೋಣ ಬನ್ನಿ ಎಲ್ಲರೂ. ನಾವು ಬಂದಿದ್ದೆವು, ಬನ್ನಿ ಅಪ್ಪನ ಒಂದು ದರ್ಶನ ಮಾಡಿ ಪುನೀತರಾಗೋಣ. ಶ್ರೀಮದ್ ಜಗದ್ಗುರು ರೇವಣ ಸಿದ್ದೇಶ್ವರ ಪಂಚಾಚಾರ್ಯನ್ ಜಗದ್ಗುರು ರೇವಣ ಸಿದ್ದೇಶ್ವರ. ಬನ್ನಿ ನೋಡೋಣ, ಒಳಗಡೆ ದರ್ಶನ ಮಾಡೋಣ ಎಲ್ಲರೂ ಬನ್ನಿ. ಚರಿತ್ರೆ ಏನ ಕತೆ ನೋಡೋಣ ಬನ್ನಿ. ಒಳಗಡೆ ಬಂದು ದರ್ಶನ ಮಾಡಿಕೊಂಡು ಅಪ್ಪನ ಹತ್ರ ಎಲ್ಲ ಕಡೆ ದರ್ಶನ ಮಾಡಿದೆವು. ಫಸ್ಟ ಅವರಂದರು ಅಭಿಷೇಕಕ್ಕೆ ಸ್ವಲ್ಪ ಟೈಮ್ ತಗೋತೇವ್ರಿ, ದರ್ಶನ ಮಾಡಿ ಇಲ್ಲಿ ಕುತ್ಕೋರಿ ಅಂದರು. ಕುತ್ಕೊಂಡೆವು, ಒಳ್ಳೆ ದರ್ಶನ ಆಯಿತು, ಫಸ್ಟ್ ಕ್ಲಾಸ. ಶ್ರೀಮದ್ ಜಗದ್ಗುರುವಿನ ಇಬ್ಬರು ಜೊತೆಗೆ ಹೋಗಿದ್ದೆವು, ನಮ್ಮ ಅರ್ಧಾಂಗಿಣಿಯವರ ಜೊತೆ. ನೋಡಿ, ಅಭಿಷೇಕಕ್ಕೆ ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ಅಭಿಷೇಕ ಮುಗಿಸ್ಕೊಂಡು ಹೊರಗಡೆ ಬಂದೆವು. ಅಮ್ಮ ತಾಯಿ ದೇವಿಯ ದರ್ಶನ ಮಾಡ್ತಾ ಇದ್ದೆವು. ಮಾಯಮ್ಮ ತಾಯಿ ದೇವಿಯ ದರ್ಶನ, ಮಾಯಾದೇವಿಯ ದರ್ಶನವನ್ನು ಮಾಡ್ತಾ ಇದ್ದೆವು. ಒಳ್ಳೆಯ ಚೆನ್ನಾಗೈತೆ, ಬನ್ನಿ ನೋಡೋಣ. ಮಹಾಪ್ರಸಾದವನ್ನು ಸ್ವೀಕರಣೆ ಊಟ ಮಾಡೋಕ್ಕೆ ಹೋದೆವು.
ಮಹಾಪ್ರಸಾದವನ್ನು
ಶ್ರೀಮದ್ ಜಗದ್ಗುರು ಸಿದ್ಧನ ಮಹಾಪ್ರಸಾದವನ್ನು ತಗೊಂಡು ಚೆನ್ನಾಗೈತೆ, ಒಳ್ಳೆ ಪ್ರಸಾದ, ಫಸ್ಟ್ ಕ್ಲಾಸ್ ಊಟ ಗೀಟ ಮಾಡಿಕೊಂಡು ನಮ್ಮ ಜರ್ನಿ ನಮ್ಮ ಊರಿಗೆ ಕಡೆಗೆ ಬರ್ತಾ ಇದ್ದೆವು.
ಜಗದ್ಗುರು ರೇವಣ ಸಿದ್ದೇಶ್ವರ. ವಾಹಿನಿ.
ಇನ್ನು ಮುಂದೆ ಇಲ್ಲಿ ಬರುವಾಗ ಈ ಪರಮಾತ್ಮನ ಒಂದು ಸ್ವರೂಪವಾದ ಇಲ್ಲಿ ಲಿಂಗೋತ್ಸವ ನಮಸ್ಕರಿಸಿ ಚೆನ್ನಾಗಿ ದರ್ಶನ ಮಾಡಿಕೊಂಡು ಒಳ್ಳೆಯ ದೇವಸ್ಥಾನ ಐತಿ. ಎತ್ತರವಾದ ಶಿಖರ ಅಪ್ಪನ ಪ್ರತಿಮಹಿಮೆ ನೋಡೋಣ ಬನ್ನಿ, ಒಳ್ಳೆಯ ಚೆನ್ನಾಗೈತಿ. ನಮಸ್ಕಾರ, ಧನ್ಯವಾದಗಳು.